41 136 ಹೇಳ್ತಾರೆ.
ಸರ್, ಅದೇ ಕಾರ್ಯಕರ್ತ ಇದು ನಿಗಮ ಮಂಡಳಿ 2 ವರ್ಷ ಅಂತ ಅಷ್ಟೇ ಹೇಳ್ತಾ ಇದ್ದಾರೆ.
ನೋಡಿ, ನಮ್ಮ ರಾಜಕೀಯದ ಎಲ್ಲರಿಗೂ ಕಾರ್ಯಕರ್ತರಿಗೆ ಶೇರ್ ಆಗಬೇಕು, ಬೇರೆಯವ್ರಿಗೂ ಕೂಡ ಅಧಿಕಾರ ಹಂಚಬೇಕು. ಆ ದೃಷ್ಟಿಯಿಂದ ಎಲ್ಲರಿಗೂ ಹೇಳಿದೀವಿ, 2 ವರ್ಷ ಅಂತ ಹೇಳಿದೀವಿ. 2 ವರ್ಷ ಮಧ್ಯದಲ್ಲಿ ಎಲೆಕ್ಷನ್ಸ್ ಬರ್ತದೆ, ಕೋಡ್ ಆಫ್ ಕಂಡಕ್ಟ್ ಇರ್ತದೆ. ಆ ದೃಷ್ಟಿಯಿಂದ ಈಗಾಗಲೇ 6 ತಿಂಗಳು ಆಗಿದೆ. 2 ವರ್ಷ ಅವ್ರಿಗೆ ಅವಕಾಶ ಕೊಟ್ಟಿದ್ದೀವಿ. ಅದಾದ್ಮೇಲೆ ಬೇರೆ ಕಾರ್ಯಕರ್ತರಿಗೆ, ಬೇರೆ ಶಾಸಕರಿಗೆಲ್ಲ ಕೆಲವರಿಗೆಲ್ಲ ಅವಕಾಶ ಮಾಡ್ಕೊಡ್ತೀವಿ. This is the party stand, high command stand. High command ಕೊಟ್ಟಿರುವಂತ ಸೂತ್ರನ ನಾವು ಅನುಷ್ಠಾನಕ್ಕೆ ತರ್ತೀವಿ. ಇಲ್ಲಿ ಸಿದ್ದರಾಮಯ್ಯನವ್ರದ್ದು ಏನಿಲ್ಲ, ಡಿ.ಕೆ ಶಿವಕುಮಾರ್ ಏನಿಲ್ಲ. ಪಕ್ಷ ಎಲ್ಲರಿಗೂ ಇರುವಂತ ಬೇಕಾದಷ್ಟು ಜನ ಕಾರ್ಯಕರ್ತರು ದುಡಿದಂತವ್ರು ಇದ್ದಾರೆ, ಈ ಪಕ್ಷ ಅಧಿಕಾರಕ್ಕೆ ತಂದವರು ಇದ್ದಾರೆ. ಸೊ ಆ ರೀತಿ ಒಂದು ಅವಕಾಶನ ಮಾಡಬೇಕು ಅಂತ ತೀರ್ಮಾನ ಮಾಡಿ.
ಸರ್, ಬಿಹಾರದಲ್ಲಿ RJD ಹೊರ ಬರ್ತಾ ಇದೆ. ನಿತೀಶ್ ಕುಮಾರ್.
ಇಲ್ಲ ಇಲ್ಲ, ಈಗ ಅದು ಸುಮ್ಮನೆ ನೋಡೋಣ. ಇವಾಗ ನೀವು ನ್ಯೂಸ್ ಹೇಳ್ತಾ ಇದ್ರಿ, ಆದ್ಮೇಲೆ ಮಾತಾಡೋಣ.
Yes sir, thank you sir.
Thank.